Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಗೆ ಒಳಪಡುವ ಹತ್ತೊಂಬತ್ತನೇ ವಾರ್ಡಿನ ಶಿಗ್ಲಿ ಕ್ರಾಸ್ ಹತ್ತಿರ ಇರುವ ಪುರಸಭೆಯ ವಾಣಿಜ್ಯ ಸಂಕೀರ್ಣದ ಹತ್ತಿರ ಸ್ಥಾಪಿಸಿರುವ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ರಿಬ್ಬನ್ ಕತ್ತರಿಸುವ ಮೂಲಕ ನವಗ್ರಹಗಳಿಗೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದ ನಂತರದಲ್ಲಿ ಕರ್ನಾಟಕ ರಾಜ್ಯವನ್ನ ಹಸಿವು ಮುಕ್ತ ರಾಜ್ಯವನ್ನಾಗಿಸಿದೆ. ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿ ಬಡತನವನ್ನು ಬೇರೆ ಸಮೇತ ಕಿತ್ತು ಎಸೆದಿದ್ದೇವೆ. ಶ್ರಮಜೀವಿಗಳಿಗೆ, ಬಡವರಿಗೆ ಅನುಕೂಲವಾಗಲೆಂದು ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಒಳ್ಳೆಯ ಕ್ವಾಲಿಟಿ ಊಟವನ್ನು ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಗುತ್ತಿಗೆದಾರರು ಇಂದಿರಾ ಕ್ಯಾಂಟೀನ್ ನಡೆಸುವ ಜವಾಬ್ದಾರಿ ಅವರ ಮೇಲಿದೆ. ಉತ್ತಮ ಕ್ವಾಲಿಟಿ ಊಟ ಉಪಹಾರ ನೀಡುವಲ್ಲಿ ವಿಳಂಬ ಮಾಡಿದರೆ ತಕ್ಷಣವೇ ಅವರ ಗುತ್ತಿಗೆ ಅನುಮತಿಯನ್ನು ರದ್ದುಗೊಳಿಸಲಾಗುವುದು. ಅದಕ್ಕೆ ಜಿಲ್ಲಾಧಿಕಾರಿಗಳು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳುತ್ತಿರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶ್ರೀಧರ್, ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರಮಠ, ರಾಮಣ್ಣ ಲಮಾಣಿ, ಸುಜಾತ ದೊಡ್ಮನಿ, ಆನಂದ ಗಡ್ಡದೇವರಮಠ, ಎಸ್ಪಿ ಬಳೆಗಾರ, ಚನ್ನಪ್ಪ ಜಗಲಿ, ಪುರಸಭೆ ಅಧ್ಯಕ್ಷೆ ಯಲ್ಲಮ್ಮ ದುರ್ಗನ್ನವರ್, ಉಪಾಧ್ಯಕ್ಷ ಪಿರ್ದೋಶ್ ಆಡೂರು, ಸ್ಥಾಯಿ ಸಮಿತಿ ಚೇರ್ಮನ್ ವಿಜಯ್ ಕರಡಿ, ಮುಖ್ಯ ಅಧಿಕಾರಿ ಮಹಾಂತೇಶ್ ಬೀಳಗಿ ಸೇರಿದಂತೆ ಚುನಾಯಿತ ಜನಪ್ರತಿನಿಧಿಗಳು ಮತ್ತು ನಾಮ ನಿರ್ದೇಶಕ ಸದಸ್ಯರು, ಪುರಸಭೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ Somanna Yattinahalli, Puligere news T V channel Gadag.
ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇಂದಿರಾ ಕ್ಯಾಂಟೀನ್ ನಮ್ಮ ಪಕ್ಷ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಒಂದು ಪ್ರಮುಖ ಯೋಜನೆ ಇದು. ಈ ಶ್ರಮಜೀವಿಗಳಿಗೆ, ಬಡವರಿಗೆ ಅನುಕೂಲಕ್ಕಾಗಿ ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಪಂಚ ಗ್ಯಾರಂಟಿ ಆದಮೇಲೆ ಕರ್ನಾಟಕ ಹಸಿವು ಮುಕ್ತ ಆಗಿದೆ. ಪಂಚ ಗ್ಯಾರಂಟಿಗಳ ಮೂಲಕ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಡತನವನ್ನ ಬೇರು ಸಹಿತ ಕಿತ್ತಿದ್ದೇವೆ ನಾವು. ಹಂಗ ಹಿಂಗ ಮಾತಾಡೋದಲ್ಲ, ನಾವು ನಮ್ಮ ವಿರೋಧ ಪಕ್ಷದ ಒಬ್ಬ ಅತ್ಯಂತ ಜವಾಬ್ದಾರಿ ಶಾಸಕರನ್ನ ಕೂರಿಸಿಕೊಂಡು ನಾನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಇನ್ನೂ ಪತ್ರಿಕಾ ಮಿತ್ರರು ಮೀನಾಮೇಷ ಮಾಡಾಕತ್ತಾರ. ಬಡತನ ಎಲ್ಲಿರ್ತೈತಿ? ಎಲ್ಲಿ ಆರ್ಥಿಕ ಅಡಚಣೆ ಇರ್ತೈತಿ ಅಲ್ಲಿ ಬಡತನ ಇರ್ತೈತಿ. ಒಂದು ಬಡ ಕುಟುಂಬಕ್ಕೆ ನಾವು ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿಯನ್ನ ಅವ್ರಿಗೆ ತಲುಪಿಸ್ತೇವೆ ನಾವು. ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಸುಮಾರು ಏಳೆಂಟುನೂರು ಗೃಹಜ್ಯೋತಿ, ಅನ್ನಭಾಗ್ಯದ ಮೂಲಕ ಸುಮಾರು ಸಾವಿರ ರೂಪಾಯಿಗಿಂತ ಹೆಚ್ಚು.